A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸುಮ್ಮ ಒಂದು ಜೀವ ಕೊಡ್ತೇವಪ್ಪ, ಒಂದು ಯಾವುದೋ ವಿಡಿಯೋ ಓಡಾಡ್ತೈತಿ, ಎಲ್ಲೆಲ್ಲೋ ಏನೇನೋ ಓಡಾಡ್ತೈತಿ. ಅದ್ರ ಬಗ್ಗೆ ತಮಗೂ ಮಾಧ್ಯಮದವ್ರಿಗೂ ಗೊತ್ತಿರ್ಬೇಕು, ಇರ್ತಾವೆ. ಅವ್ರೇನು ಮಂದಿ ಬಗ್ಗೆ ಹೇಳ್ತಾರೆ, ಅವ್ರು ಅವರು ನಿರಾಣಿಯವ್ರ ಮ್ಯಾಗ ಆರೋಪ ಮಾಡೋದು ವಿಡಿಯೋ ಫ್ಯಾಕ್ಟ್ರಿ ಐತೆ ಅಂತೇಳಿ. ಈಗ ನಿರಾಣಿಯವ್ರಿಗೆ ಬಿಟ್ಟಾರೆ, ಈಗ ಡಿ ಕೆ ಶಿವಕುಮಾರ್ಗೆ ವಿಜೇಂದ್ರ ಅವ್ರಿಗೆ ವಿಡಿಯೋ ಫ್ಯಾಕ್ಟ್ರಿ ಐತೆ ಅಂತ ಹೇಳ್ತಾರೆ. ಮತ್ತು ಇವ್ರು ಯಾಕೆ ತಾವು ಹೋಗಿ ಕೋರ್ಟ್ನಾಗ ಸ್ಟೇ ತೊಗೊಂಡಾರ ಅನ್ನುವಂಥದ್ದು ಯಕ್ಷ ಪ್ರಶ್ನೆ ಐತಿ.
ಸ್ಟೇ ತೊಗೊಂಡಾರ.
ಈಗ ಸ್ಟೇ ತೊಗೊಂಡವ್ರು ಏನವರು?
ಅವರು ಸ್ಟೇ ತೊಗೊಂಡಾರ ಅಂತೇಳಿ ಐತೆ. ಅವ್ರು ಹೋಗಿ ಯಾವುದೇ ಥರ ಏನೋ ಬಿಡುಗಡೆ ಮಾಡಬಾರ್ದು ಅಂತ ಏನೋ ನಾವು ಇದು ನೋಡೇವು, ಅವೆಲ್ಲ ಕಲೆಕ್ಟ್ ಮಾಡಾಕತ್ತೇವು. ಫೇಸ್ಬುಕ್ ಹೀರೋಗಳು ಅವೇನು ಹಾಕ್ತಾರಲ್ರಿ, ಹಂಗೆ ಹಾಕಿದಂಥದ್ದೇ ನೋಡೇವು, ಅವೆಲ್ಲ ಕಲೆಕ್ಟ್ ಮಾಡಾಕತ್ತೇವು. ಬರುವಂಥ ದಿನದೊಳಗೆ ಇವ್ರು ಸುಧಾರಣೆ ಮಾಡಲಿಲ್ಲ ಅಂದ್ರೆ ಅವೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವೆಲ್ಲ ಎಳೆ ಎಳೆಯಾಗಿ ಮತ್ತು ಯಾಕೆ ಸ್ಟೇ ತೊಗೊಂಡ್ರು, ಅವ್ರದ್ದು ಏನು ವಿಡಿಯೋ ಐತೆ, ಅದೊಂದು ಏನೋ ವಿಡಿಯೋ ಓಡಾಡ್ತೈತೆ, ಅವೆಲ್ಲ ನಮಗೂ ಮಾಹಿತಿ ಕಲೆಕ್ಟ್ ಮಾಡಾಕತ್ತೇವು. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅವು ಮಾಹಿತಿ ಕಲೆಕ್ಟ್ ಮಾಡೋ ಮುಖಾಂತರ ಅವ್ರದ್ದು ಇನ್ನೂ ವಿಷಯಗಳು ಭಾಳ ಅದಾವೆ. ನಮ್ಮ ಸಮಾಜ ಸಂಘಟನೆ ಮಾಡ್ಬೇಕಾದ್ರೆ ಯಾವಾಗ ಇವ್ರು ಬಂದರು, ಯಾವಾಗ ಇವ್ರು ಸಮಾಜ ಇವ್ರಿಗೆ ನೆನಪಾಯಿತು ಅನ್ನುವಂಥ ವಿಷಯಗಳು ಅದಾವೆ. ಇನ್ನೂ ಹತ್ತಾರು ವಿಷಯಗಳು ಇರೋದರಿಂದ ನಾವು ಅವೆಲ್ಲ ವಿಷಯಗಳು ಇವತ್ತು ತಂಡೋಪತಂಡವಾಗಿ ಇವತ್ತು ನಗರದೊಳಗೆ, ಜಿಲ್ಲೆಯೊಳಗಂತರೂ ದೊಡ್ಡ ವಿರೋಧ ಐತಿ, ನಗರದೊಳಗೂ ಒಂದು ದೊಡ್ಡ ಟೀಮ್ ಇವರು ವಿರುದ್ಧ ಮಾಡೋಕೆ ಹಾತೊರಿತಾ ಇದೆ. ತಂಡೋಪತಂಡವಾಗಿ ಕೆಲವೊಂದು ವಿಷಯಗಳು ಅವ್ರವ್ರ ಮುಖಾಂತರ ಹಂಚ್ಕೊಂಡು ತಮ್ಮ ಪತ್ರಿಕೆ ಮುಖಾಂತರ ಇವತ್ತು ಅವ್ರ ವಿಷಯಗಳನ್ನು ಬಯಲಿಗೆ ತರುವಂಥದ್ದು ಸಭೆಯನ್ನು ಆಗ್ತಾ ಇದ್ದಾವೆ. ಅದ್ರ ಮುಖಾಂತರ ಅವರು ಮಾಡ್ತಾರೆ, ನಾವು ಮಾಡ್ತೇವೆ. ಈ ಬರುವಂಥ ದಿನದೊಳಗೆ ಇವರು ಏನಾರ ಸುಧಾರಣೆ ಆಗಲಿಲ್ಲ ಅಂದ್ರೆ ಇವತ್ತು ನಾವು ನೋಡ್ತೇವೆ ಬಿ ಜೆ ಪಿ ಕಾರ್ಯಕರ್ತರು ಯಾವ ರೀತಿ ಇರ್ಬೇಕು. ಆ ಬಿ ಜೆ ಪಿ ಚಿಹ್ನೆಯ ಮೇಲೆ ಬೂಟ್ ಇರ್ತವೆ, ಅದು ಕಾರ್ಯಕರ್ತರ ಪದ್ಧತಿ ಅಲ್ಲ, ಅವ್ರ ಕಾರ್ಯಕರ್ತರಲ್ಲ ಅವರು, ಇವ್ರು ಹಿಂಬಾಲಕರು. ಆಮೇಲಿಂದ ಇವತ್ತು ನಮ್ಮ ನಾಯಕರಿಗೆ ಇವರು, ನಾನು ನಗರಾಧ್ಯಕ್ಷ ಇದ್ದಕ್ರೆ, ನಾನು ಮೆಂಬರ್ ಇದ್ದಕ್ರೆ ಇವ್ರು ಮಾತಾಡಿದ್ರು, ಶೋಭಾ ಕರಂದ್ಲಾಜೆ ಅವ್ರಿಗೆ ಮಾತಾಡಿದ್ರು, ಯಡಿಯೂರಪ್ಪನವ್ರಿಗೆ ಮಾತಾಡಿದ್ರು. ಆಮೇಲೆ ನಮ್ಮ ಟು ಎ ಹೋರಾಟದೊಳಗೆ ಲಕ್ಷ್ಮೀ ಅಕ್ಕಾಗ ಮಾತಾಡಿದ್ರು, ನಿರಾಣಿ ಅವ್ರಿಗೆ ಮಾತಾಡಿದ್ರು, ಶಿವಾನಂದ ಪಾಟೀಲ್. ಅಂದ್ರೆ ಪಂಚಮಸಾಲಿ ಯಾವ ನಾಯಕರಿಗೂ ಬಿಡಲಿಲ್ಲ ಇವರು. ಹೋರಾಟ ಏನಿತ್ತು, ನಮಗೆ ಟು ಎ ಬೇಕಾಗಿತ್ತು. ಹೋರಾಟ ವೇದಿಕೆ ಮೇಲೆ ಏನು ಮಾಡಬೇಕಾಗಿತ್ತು, ನಮ್ಮ ಸಮಾಜ ಸಂಘಟನೆ ನಮಗೆ ಟು ಎ ಕೊಡುವಂಥ ವಿಚಾರ ಮಾತಾಡಬೇಕಾಗಿತ್ತು. ಅದನ್ನು ಬಿಟ್ಟು ಇವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಸಮಾಜವನ್ನು ಕೌಲದಾರಿಗೆ ಒಯ್ಯುವಂಥ ಕೆಲಸ ಮಾಡ್ತಾರೆ. ಆ್ಯಕ್ಚುಲಿ ಈ ಜಿಲ್ಲೆ ಒಳಗೆ, ಈ ರಾಜ್ಯದೊಳಗೆ ಪಂಚಮಸಾಲಿ ಸಮಾಜ ಏನಾರೇ ಕಟ್ಟಬೇಕಾದ್ರೆ ವಿಜಯಾನಂದ ಕಾಶಪ್ಪನವರ ತಂದೆಯವರ ಕೊಡುಗೆ ಭಾಳ ಐತಿ. ಅವರು ವಿಜಯಾನಂದ ಕಾಶಪ್ಪನವರ ತಂದೆಯವರು ಈ ಪಂಚಮಸಾಲಿ ಸಮಾಜ ಕಟ್ಟಬೇಕು ಅಂತ ಸಂಘ ಕಟ್ಟದವರು ಅದಾರ. ಇವತ್ತು ಅದೇ ವಿಜಯಾನಂದ ಕಾಶಪ್ಪನವ್ರ ಬಗ್ಗೆ ಇವರು ಅವ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅಂದ್ರೆ ಇವ್ರು ಯಾರ ಬಗ್ಗೆನೂ ಇವ್ರಿಗೆ ಗೌರವ ಇಲ್ಲ, ತಮ್ಮದು ಏನು ಸಾಧಿಸ್ಬೇಕು ಅದು ಒಂದನ್ನೇ ಅವ್ರು ಇದು ಮಾಡ್ತಾರೆ.
ಈಗ ಬಗಲಿ ಈಗ ತಾವು ಪಂಚಮ್ ತಾವು ಪಂಚಮಸಾಲಿ ಮುಖಂಡರು,
ಹೇಳಿ ಸರ್, ಜಯಮೃತ್ಯುಂಜಯ ಸ್ವಾಮೀಜಿಯವರು ಇರ್ಬೋದು, ಹರಿಹರ ಪೀಠದ ಸ್ವಾಮೀಜಿಯವರು ಇರ್ಬೇಕು, ಅವು ಎರಡೂ ಪೀಠಕ್ಕೆ ನಾ ಭಾಳ ಸಮೀಪ ಇದ್ದವ. ಈಗ ಅಲ್ಲಿ ಬಳು ಹೊಕ್ಕಂಗೆ ಬೇರೆದವ್ರು ಬಂದು ಹೊಕ್ಕಿದ್ದಕ್ಕೆ ನಾವು ಒಂದು ಸ್ವಲ್ಪ ದೂರ ಇದ್ದೀವಿ. ಆ ಪೀಠಗಳದೊಳಗೆ ಏನು ಕೂಡಲ ಸಂಗಮ ಪೀಠದೊಳಗೆ ಬಳು ಹೊಕ್ಕಂಗೆ ಕೆಲವು ದುಷ್ಟ ಶಕ್ತಿಗಳು ಹೊಕ್ಕಿದ್ದಕ್ಕೆ ನಾ ದೂರ ಇದ್ದೀನಿ. ನಾ ಮೊನ್ನೆ ಜಯಮೃತ್ಯುಂಜಯ ಸ್ವಾಮಿ ಜೊತೆನೂ ಮಾ ಸ್ವಾಮೀಜಿ ಅವ್ರ ಜೊತೆನೂ ಮಾತಾಡಿದ್ದೀನಿ. ನಮ್ಮ ಬೇಸರನೂ ಅವ್ರ ಮುಂದೆ ತುಳ್ಕೊಂಡೆವು. ನೀವು ಈ ರೀತಿ ಮಾಡೋದು ಸಮಾಜಕ್ಕೆ ಒಂದು ಹಿನ್ನಡೆ ಆಗ್ತೈತಿ, ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಎಲ್ಲ ಪಂಚಮಸಾಲಿ ನಾಯಕರಿಗೆ ಹಿನ್ನಡೆ ಆಗ್ತೈತಿ. ನಮಗೆ ನೀವು ಟುವೇ ಬೇಕತ್ತೀರಿ, ಕಾಂಗ್ರೆಸ್ ಪಕ್ಷಕ್ಕೂ ಬೈತೀರಿ, ಬಿ ಜೆ ಪಿ ಪಕ್ಷಕ್ಕೂ ಬೈತೀರಿ, ಸಿಗುವಂಥ ಅವಕಾಶ ನೀವು ಯಾರು ಬೇಕು, ಯಾರು ಕೊಡೋದು? ಒಂದು ರಾಜಕೀಯ ಪಕ್ಷ ನಮಗೆ ಬೇಕೇ, ಒಂದು ಏನಾದರೂ ನಮ್ಮ ಸಮಾಜಕ್ಕೆ ಅವಕಾಶ ಸಿಗ್ಬೇಕಂದ್ರೆ ನಾವು ಕಾಂಗ್ರೆಸ್ದವರೇ ಮಾಡಬೇಕು, ಅದು ಬಿ ಜೆ ಪಿಯವರೇ ಮಾಡಬೇಕು. ಮತ್ತು ಇನ್ನೊಂದು ವಿಷಯ ಗೊತ್ತಿಲ್ಲ ಸರ್, ಈ ಏನು ಸಮಾಜಕ್ಕೆ ಗುರುತಿಸಿದವಂಥವರೇ ಯಡಿಯೂರಪ್ಪನವರು. ನಮ್ಮ ಸಮಾಜದ ಜಾತಿ ಕಾಲಂದೊಳಗೆ ಇದ್ದಿದ್ದಿಲ್ಲ, ಹಿಂದೂ ಲಿಂಗಾಯತ ಅಂತ ಬಳಸ್ತಿದ್ದೆವು ನಾವು. ಪಂಚಮಸಾಲಿ ಯಾವುದೇ ಜಾತಿ ಕಾಲಂದೊಳಗೆ ಇದ್ದಿದ್ದಿಲ್ಲ. ಆ ಜಾತಿ ಕಾಲಂದೊಳಗೆ ಸೇರಿಸುವಂಥದ್ದು ಮೊನ್ನೆ ನಿರಾಣಿ ಅವರು ಹೇಳ್ಯಾರ, ಜಾತಿ ಕಾಲಂದೊಳಗೆ ಸೇರಿಸುವಂಥದ್ದು ವಿಷಯ ಇರ್ಬೋದು, ಯಡಿಯೂರಪ್ಪನವರೇ ಮಾಡ್ಯಾರ. ತಳಬಿಯೊಳಗೆ ಸೇರಿಸುವಂಥದ್ದು ಯಡಿಯೂರಪ್ಪನವರೇ ಮಾಡ್ಯಾರ. ಮತ್ತು ಇವರು ವರ್ತನೆ sir, two D two C ಕೊಟ್ಟಕ್ರೆ ವಿಜೃಂಭಣೆ ಆಚರಣೆ ಮಾಡಿದ್ರು ಇವರು. Two D city two D two C ಕೊಟ್ಟರು. ಆವಾಗ ಏ ಅದು ನಮಗೆ ಅಗದಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು. ಆವಾಗ ಭಾಳ ಜನ ಕೆಲವೊಂದು ಸಮಾಜದ ಇನ್ನುಳಿದ ಉಳಿದವರು ಇಲ್ಲ, ನಾವು ಟುವೇ ಕೇಳೇವು, ಅದಕ್ಕೆ ಒಪ್ಪಬೇಡ್ರಿ ಅಂದರು. ಇವರು ಅವಾಗ ತಮ್ಮ ಸ್ವಾರ್ಥಕ್ಕೆ ಒಂದು ಏನೋ ವ್ಯವಸ್ಥೆಗೆ ಅದು ಅವಾಗ ವಿಜೃಂಭಣೆ ಆಚರಣೆ ಮಾಡುವಂಥದ್ದು ಮಾಡಿದ್ರು. ಅದಕ್ಕೆ ಸ್ವಾಮೀಜಿಯವ್ರಿಗೂ ನಾವು ಕನ್ವಿನ್ಸ್ ಮಾಡುವಂಥ ಕೆಲಸ ಮಾಡ್ಯೆವು. ಸ್ವಾಮೀಜಿಯವರು ನಮಗೆ ಒಳ್ಳೆಯ ಒಂದು ಸ್ಪಂದನೆ ಕೊಟ್ಟಿದ್ದಾರೆ. ಸರ್, ಅವರು ಬರ್ತಾರೋ ಅವ್ರ ಜೋಡಿನೇ ಇರ್ತಾರೋ, ಸಮಾಜದ ಜೋಡಿ ಇರ್ತಾರೋ ಗೊತ್ತಿಲ್ಲ. ಸ್ವಾಮೀಜಿಯವರು ಈ ಸಮಾಜದ ಗುರುಪೀಠದವರು, ಪೀಠದವರು. ಸ್ವಾಮೀಜಿಯವರಿಗೆ ಒಬ್ಬ ಸಾಮಾನ್ಯ ರವಿ ಬಗಲಿ, ಸಾಮಾನ್ಯ ಬ ಪಂಚಮಸಾಲಿ ಒಬ್ಬ ಸಾಮಾನ್ಯ ಮನುಷ್ಯನೂ ಅಷ್ಟೇ, ಇವತ್ತು ದೊಡ್ಡ ಕಾರ್ಗಳು ತೊಗೊಂಡು ಅಡ್ಡಾಡ್ತಾರಲ್ಲ ಅವರು ಅಷ್ಟೇ ಅಂತ ಅನ್ನುವಂಥ ಭಾವನೆ ಸ್ವಾಮೀಜಿಯವರು ಇಟ್ಕೋಬೇಕು. ತಮ್ಮ ಮುಖಾಂತರ ನಾನು ಸ್ವಾಮೀಜಿಯವರಲ್ಲಿ ನೀವು ವಿನಂತಿ ಮಾಡ್ತೀನಿ. ಮತ್ತು ಸ್ವಾಮೀಜಿಯವರಿಗೂ ನಾನು ಎರಡು ಮೂರು ಸರ್ತಿ ಈ, ಈ ವಾರದಲ್ಲಿ ಮಾತಾಡಿದ್ದೀನಿ, ಒಳ್ಳೆಯ ಸ್ಪಂದನೆ ಕೊಟ್ಟಿದ್ದಾರೆ. ಕೂಡೂನು ಮಾತಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಯಾವ ಸ್ಪಂದನೆ ಅದರ ಬಗ್ಗೆ?
ಅಂದರೆ ಈಗ ನಾವು ಏನು ಸಲಹೆ ಹೇಳ್ದೇವಲ್ಲ, ಇದು ನಮಗಾಗುವಂಥ ಸಮಾಜಕ್ಕಾಗುವಂಥ ಹಾನಿ. ಪಂಚಮಸಾಲಿ ನಾಯಕರು ಬಿ ಜೆ ಪಿ ಒಳಗೆ ಇರೋವಂಥವ್ರಿಗೆ ನೀವು ರಾಜೀನಾಮೆ ಕೊಟ್ಟು ಬರುವಂಥ ಏನು ಕರೆಯನ್ನು ಕೊಡ್ತಾ ಇದ್ದೀರಲ್ಲ, ಇದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಹೋಗಾಕತ್ತೈತಿ. ಅದಕ್ಕೆ ಇದನ್ನು ನೀವು ಮರುಪರಿಶೀಲನೆ ಮಾಡಬೇಕು ಅನ್ನುವಂಥದ್ದು.
ಅಂದ್ರೆ ಅವ್ರು ಓಪನ್ ಆಗಿ ಯತ್ನಾಳ್ ಅವ್ರು ಸಪೋರ್ಟ್ ಮಾಡ್ಯಾರ. ಅದು ಎಲ್ಲ ಮೀಡಿಯಾದೊಳಗೆ ಬಂದೈತಿ, ಎಲ್ಲರೂ ಹೇಳ ಕೊಳ್ಳಾರ ಹೇಳ್ಯಾರ, ನಾವು ನಮ್ಮ ಪಂಚಮಸಾಲಿ ಮುಖಂಡ ಅವ್ರಿಗೆ ಅನ್ಯಾಯ ಆಗೈತಿ, ಅದ್ರ ವಿರುದ್ಧ ನಾವು ಮಾತಾಡ್ತೀವಿ ಅಂತೇಳಿ.
ಹಾಂ,
ಒಂದು ನೀವು ಪಂಚಮಸಾಲಿ ಮುಖಂಡರದೇರಿ, ಮುರುಗೇಶ್ ನಿರಾಣಿ ಪಂಚಮಸಾಲಿ ಅದಾರ, ಮತ್ತು ಇನ್ನೂ ಬಿಜೆಪಿ ಇರಲಿ ಕಾಂಗ್ರೆಸ್ನಲ್ಲಿ ವಿಜಯನಾಥ್ ಅವರು ಪಂಚಮಸಾಲಿ ಅದಾರ. ಇವರೆಲ್ಲರೂ ಬಿಜೆಪಿ ಇದ್ದವರು ಯತ್ನಾಳ್ ವಿರುದ್ಧ ಇದಾರೆ. ಮತ್ತು ಅವ್ರ ಆ ಸ್ವಾಮೀಜಿಗಳು ಯತ್ನಾಳ್ ಸಪೋರ್ಟ್ ಮಾಡ್ತಾರಂದ್ರೆ ಒಂದು ನಿಮ್ದು ಒಂದು ದ್ವಂದ್ವ ನೀತಿ ಅಥವಾ ಜನರಲ್ಲಿ ಒಂದು ಬ- ಬ- ಬೇರೆ ಮೆಸೇಜ್ ಹೋಗುದಿಲ್ಲ ಏನು?
ಏ ಅದೇ ರೀ, ಸ್ವಾಮೀಜಿಯವ್ರಿಗೆ ಏನು ಕಲ್ಪನೆ ಆಗೈತಿ, ಇವ್ರು ಯಾವಾಗ ಬಂದರು ಏನು ಅನ್ನೋದು ಕೂಡಲ ಸಂಗಮ ಸ್ವಾಮೀಜಿಯವರಿಗೆ ಟುವೇ ಹೋರಾಟದೊಳಗೆ ನನ್ನ ಜೊತೆ ಇವರಿದ್ರು ಅನ್ನುವಂಥ ಒಂದು ಕಳಕಳಿ. ಈ ಪಂಚಮಸಾಲಿ ಸಮಾಜ ಅಂದ್ರೆ ಸರ್ ಇದಕ್ಕೊಂದು ಇತಿಹಾಸ ಐತಿ. ಈಗ ಏನು ಕೆಲವೊಂದು ಜನ ನಾವು ಸಿಟಿ ಒಳಗಿದ್ದಂಥವ್ರು, ಅನುಕೂಲಸ್ಥರು, ನಾವು ಸಿಟಿ ಒಳಗಿದ್ದಂಥವ್ರು ನಾವು ಅದೇವು. ಪಂಚಮಸಾಲಿ ಸಮಾಜದೊಳಗೆ ತೊಂಬತ್ತು ಪರ್ಸೆಂಟ್ ಜನ ನಾವು ಒಕ್ಕಲಿಗರಿದೇವು, ರೈತರಿದೇವು. ಪಂಚಮಸಾಲಿ ಸಮಾಜ ಯಾವತ್ತಿಗಾದರೂ ಎಲ್ಲ ಉಳಿದ ಸಮಾಜದ ಜೊತೆ ಒಂದು ಅನ್ಯೋನ್ಯತೆ ಬೆಳೆಸ್ಕೊಂಡು ಬಂದೈತಿ. ಅದು ಯಾಕಂದರೆ ನಾವು ರೈತರು ಜಮೀನ್ದಾಸ್ತರಿದ್ದೇವೆ. ಐದು ಎಕರೆನೋ ಹತ್ತು ಎಕರೆನೋ ಇಪ್ಪತ್ತು ಎಕರೆನೋ ಹಿಂಗೆ ಜಮೀನು ಇರೋದ್ರಿಂದ ಎಲ್ಲ ಸಮಾಜದವ್ರನ್ನ ಅಲ್ಲಿ ನಾವು ಕೆಲ್ಸಕ್ಕೆ ಬರೋದಿರೋದಕ್ಕೆ ನಾವು ಅವ್ರ ಜೊತೆ ಸಂಪರ್ಕ ಬೆಳೆಸೋದ್ರ ಮುಖಾಂತರ ಪಂಚಮಸಾಲಿ ಸಮಾಜ ಎಲ್ಲ ವಿವಿಧ ಸಮಾಜದ ಜೊತೆ ಒಂದು ಅನ್ಯೋನ್ಯತೆ ಬೆಳೆಸ್ಕೊಂಡಿರುವಂಥ ಸಮಾಜ. ಇವತ್ತು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಪಂಚಮಸಾಲಿ ಸಮಾಜನೇ ಒಡಿದು ಯಾವ ಸಮಾಜದವರು ನಂಬಬಾರ್ದು ಅನ್ನುವಂಥ ವ್ಯವಸ್ಥೆಗೆ ಒಯ್ತಾ ಇದ್ದಾರೆ ಇವತ್ತು. ಅದು ಮುಗ್ಧ ಪಂಚಮಸಾಲಿ ಸಮಾಜದವ್ರಿಗೆ ಗೊತ್ತಾಗ್ತಾ ಇಲ್ಲ. ಈಗ ಅವ್ರು ಏನು ಮಾಡಿ ತಿಳ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಸಮಾಜದವ್ರು ಇರ್ಬೋದು, ಇಲ್ಲ ನಮ್ಮ ಸಂಬಂಧ ಹೋರಾಟ ಮಾಡ್ಯಾರ ಇವ್ರಂತ. ಅವ್ರು ನಮ್ಮ ಸಮಾಜದ ಸಂಬಂಧ ಹೋರಾಟ ಮಾಡಿಲ್ಲ, ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಹೋರಾಟ ಮಾಡ್ಯಾರ ಅನ್ನುವಂಥ ಸಭೆಗಳನ್ನು ನಾವು ಮಾಡ್ತಾ ಇದ್ದೆವು, ಕಣ್ ತಿಳಿಸ್ ತಿಳಿಸ್ತಾ ಇದ್ದೆವು. ಎಷ್ಟೋ ಜನ ನಮಗೆ ಕನ್ವಿನ್ಸ್ ಆಗ್ತಾ ಇದ್ದಾರೆ. ಮತ್ತು ಇವತ್ತು ಏನೋ ಅವ್ರು ಹೋರಾಟ ಮಾಡ್ತಾ ಇದ್ದಾರಲ್ಲ ಸರ್, ಅದರೊಳಗೆ ಒಂದು ಟೆನ್ ಪರ್ಸೆಂಟ್ ನೂರು ಜನ ಸೇರಿದ್ರು ಅಂದ್ರೆ ಒಂದು ಹತ್ತು ಪರ್ಸೆಂಟನ್ನು ಪಂಚಮಸಾಲಿ ಸಮಾಜದವ್ರು ಇರಂಗಿಲ್ಲ. ರಾಘು ಅಣ್ಣಿಗೇರಿ ಪಂಚಮಸಾಲಿ ಅಲ್ಲ, ಇನ್ನು ಇಂಥವ್ರು ಭಾಳ ಜನ ಅದಾರ. ನಾ ಅವ್ರ ಹೆಸರು ತೊಗೊಂಡು ಅವ್ರಿಗೆ ದೊಡ್ಡವ್ರು ಮಾಡೋಕೆ ಹೋಗಂಗಿಲ್ಲ. ಅವ್ರು ಯಾರೂ ಪಂಚಮಸಾಲಿ ಸಮಾಜದವರಲ್ಲ. ಅವರು ಬರ್ತಾರೆ ಬೇರೆ ಬೇರೆ, ಅವರು ಏನು ಸೌಹಾರ್ದದೊಳಗೆ ನೌಕರಿ ಮಾಡೋರು, ಸಂಸ್ಥೆದೊಳಗೆ ನೌಕರಿ ಮಾಡೋರು, ಅವ್ರ ಸ್ಕೂಲ್ನೊಳಗೆ ನೌಕರಿ ಮಾಡೋರು, ಅವರಲ್ಲಿ ಯಾರು ಸಾಲ ತೊಗೊಂಡಾರ ಅವರು ಅವ್ರಿಗೆಲ್ಲರಿಗೆ ಪ್ರೆಷರ್ ಹಾಕಿ. ನಿನ್ನೆನೆ ಮೊನ್ನೆನೇ ನಮ್ಮ ವಜ್ರ ಹನುಮಾನ್ ನಗರದೊಳಗೆ ಒಂದು ಹುಡುಗ ಫೋನ್ ಹಚ್ಚಿದ್ದ, ಬಂಜಾರ ಸಮಾಜದ ಹುಡುಗ. ಅವ್ರ ಅಣ್ಣ ಅಲ್ಲಿ ನೌಕರಿ ಮಾಡ್ತಾನೆ, ಅವನಿಗೆ ಎಷ್ಟೋ ರೊಕ್ಕ ಕೊಟ್ಟು ಅಲ್ಲಿ ನೌಕರಿಗೆ ಹೋಗ್ಯಾನಂತ. ಅವ ನಮ್ಮ ಪಕ್ಷದ ಒಂದು ಪದಾಧಿಕಾರಿ ಅದಾನ, ಅವನಿಗೆ ರಾಜೀನಾಮೆ ಕೊಡು ಅಂತೇಳಿ ಇವ್ರು ಒತ್ತಡ ಹಾಕನ. ಅವ ಇಲ್ಲ ನಾ ಪಕ್ಷದ ಜೊತೆ ಇರ್ತೀನಿ ಅನ್ನೋಣ, ಅವ್ರ ಅಣ್ಣನ ನೌಕರಿ ತೆಗೆದಾರ ಅನ್ನುವಂಥ ಮಾತನ್ನು ಹೇಳ್ದ. ಅವ ನನಗೆ ಭೇಟಿ ಆಗಕ್ಕೆ ಬರ್ತೀನಿ ಅಂದನು. ನಾನೇ ಬೇರೆ ಕೆಲಸದಾಗ ಬಿಜಿ ಇರೋದ್ರಿಂದ ಭೇಟಿ ಆಗಿಲ್ಲ.
ಏನು ಸರ್ ಹೆಸರು?
ಹೆಸರು ಹೇಳಂಗಿಲ್ಲ ಸರ್, ಅದೆಲ್ಲ ಹೇಳಿ ಅವನಿಗೆ ಕರೆಸ್ಕೊಂಡು ನಿಮಗೆ ಒಂದು ಪ್ರೆಸ್ ಮೀಟ್ ಮಾಡಿಸುವಂಥ
ನಾನು
ಸರ್, ವಿಡಿಯೋ ವಿಡಿಯೋ ಐತಂದ್ರೆ ಎಂತ ವಿಡಿಯೋ ಅದು?
ಏನೈತಿ ನೋಡ್ರಿ, ನನಗೂ ಗೊತ್ತಿಲ್ಲ, ನಾವು ಯಾರೋ ಹೇಳ್ತಾ ಇದ್ದಾರೆ, ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಈಗ ಅಲ್ಲಲ್ಲ, ಸ್ಟೇ ತಂದಾರಲ್ರಿ ಅವರು.
ಸ್ಟೇ ತಂದಾರಲ್ರಿ ಅವರು.
ಆ ಸ್ಟೇ ತಂದಿದ್ದ ಕಾರಣದಿಂದಾಗಿ ವಿಡಿಯೋ ಬಿಡುಗಡೆ ಮಾಡ್ತಾ ಇಲ್ಲ ಹೇಗೆ ಇವರು?
ಸರ್ ನಾ ಅದೇ ಹೇಳ್ದೆ ರೀ, ಅದ್ರ ಸಂಪೂರ್ಣ ಮಾಹಿತಿ ನಾವು ಕಲೆಕ್ಟ್ ಮಾಡ್ತಾ ಇದ್ದೇವೆ. ಸಂಪೂರ್ಣ ಮಾಹಿತಿ ತೊಗೊಂಡು ನಿಮ್ಮ ಮುಂದೆ ಕೊಡ್ತೀವಿ. ಇವತ್ತು ನನಗೆ ಏನು ವಿಷಯಗಳು ಸಂಪೂರ್ಣ ಮಾಹಿತಿ ಅದಾವ, ಆ ವಿಷಯಗಳು ಎಲ್ಲ ನಿಮ್ಮ ಮುಂದೆ ಎಳಿ ಎಳಿ ಆಗಿ ಹೇಳ್ದೆ.
ಅಲ್ಲ, ಸ್ಟೇ ತಂದಿದ್ದತ್ರ ಸ್ಟೇ ತಂದಿದ್ದತ್ರ ಗೊತ್ತದಲ್ಲ.
ಸ್ಟೇ ತಂದಿದ್ದಂದ್ರೆ ನಿಮಗೂ ಗೊತ್ತೈತಿ, ನೀವು ನಮ್ಮ ಬಗ್ಗೆ ಕೇಳೋರಿ, ನಿಮಗೂ ಗೊತ್ತೈತಿ.
ಎಲ್ಲರಿಗೂ ಗೊತ್ತಿದ್ದೇನೆ ಅಲ್ರಿ, ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿದೆ.
ನೀವು ಮೀಡಿಯಾದವ್ರು ಹೇಳಿದ್ದೆ ನಮಗೆ ಗೊತ್ತಾಗೈತಿ, ನೀವು ಮೀಡಿಯಾದವರೇ ಹೇಳಿದ್ದೆ ನಮಗೆ ಗೊತ್ತಾಗೈತಿ.
ಈಗ ಬಗಲಿ ಸಾಬ್ರೆ, ಈಗ ಏನಾಯ್ತು, ಯತ್ನಾಳ್ ಅವ್ರಿಗೆ ಅನ್ಯಾಯ ಆಗೈತೆ ಅಂತ ಹೇಳಿ ಪಂಚಮಸಾಲಿ ಮುಖಂಡರಿಗೆ ಅನ್ಯಾಯ ಆಗೈತೆ ಅಂತ ಹೇಳಿ ಸ್ವಾಮೀಜಿಗಳು ಅದಕ್ಕೆ ಪಬ್ಲಿಕ್ ಅಲ್ಲಿ ಹೇಳಿದ್ರು, ಅದು ನಮ್ಮ ಮುಖಂಡರಿಗೆ ಅನ್ಯಾಯ ಇದ್ರೆ ನಾನು ನಿಲ್ತೀನಿ ಅವ್ರ ಪರವಾಗಿ ಯಾವಾಗ ಓದಿರಿ ಅಂತ ಹೇಳಿ. ಈಗ ನಿಮ್ಗೂ ಟಿಕೆಟ್ ಸಿಕ್ಕಿದ್ದಿಲ್ಲ, ನೀವು ಪಂಚಮಸಾಲಿ ಮುಖಂಡರು ನಿಮ್ಮ ಪರವಾಗಿ ಮಾತಾಡ್ಯಾರ, ಇವ್ರಿಗೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ, ಇವ್ರಿಗೆ ಕೊಡ್ಬೇಕಾಗಿತ್ತು ಅನ್ನೋ ಅಂತ ಏನ ಅಂತ ಹೇಳಿಕೆ ಓಪನ್ ಆಗಿ ಕೊಟ್ಟಾರೆ ಅಂದರೆ.
ಸರ್, ಆ ವಿಷಯದೊಳಗೆ ಸ್ವಾಮೀಜಿಯವ್ರ ಬಗ್ಗೆ ನಾವು ಈ ವಿಷಯ ಎಲ್ಲ ಚರ್ಚೆ ಮಾಡಿದ್ವಿ. ಇಂಡಿ ಒಳಗೆ ಕಾಶಿಗೌಡ್ರು ನಿಂತರು, ಬಬಲೇಶ್ವರದೊಳಗೆ ವಿಜಯಗೌಡ್ರು ನಿಂತರು, ಹಿಂಗೆ ಭಾಳ ಅದಾವ. ಈ ನಮ್ಮ ಮಹಾನಗರ ಪಾಲಿಕೆ ಒಳಗೆ ಆ ಏನು ಇವತ್ತು ಆ ಕ್ಯಾಂಡಿಡೇಟ್ ನಿಂತು ಡಿಸ್ಕ್ವಾಲಿಫೈ ಆಗಿ ಮಾಜಿ ಆಗ್ಯಾನ, ಅವನೇ ನಮ್ಮ ವಿರುದ್ಧ ಬಿಟ್ಟು ಇಪ್ಪತ್ತೊಂಬತ್ತಕ್ಕೆ ಹೋಗೋದಕ್ಕೆ ತಯಾರಾಗಿಲ್ಲ. ಇವರು ವೈಯಕ್ತಿಕ ದ್ವೇಷ ಸಾಧಿಸೋ ಸಂಬಂಧ ರವಿ ಬಗ್ಗೆ ಬ ಮಾಡಬಾರ್ದು ಅನ್ನುವಂಥ ವಿಚಾರ. ನಾವು ಸಮಾಜ ಸಂಘಟನೆ ಮಾಡುವಂಥ ಸಂದರ್ಭದೊಳಗೆ ಇವ್ರು ನನಗೆ ಅಂತಾರೆ, ಏನಪ್ಪ ರವಿ, ಏನು ಪಂಚಮಸಾಲಿ ಸಮಾಜ ಸಂಘಟನೆ ಮಾಡಿ ಎಂ ಪಿ ಆಗವದು ಏನು ನನಗೆ ಗಳಿಸೋದು ಏನಂತೇಳಿ. ಅಂದ್ರೆ ಅಷ್ಟು ನ್ಯಾರೋ ಮೈಂಡೆಡ್ ವ್ಯಕ್ತಿ ಅದ. ಮತ್ತು ಇವ್ರಿಗೆ ಯಾವುದೂ ಸ್ಟ್ಯಾಂಡು ಇಲ್ಲ. ಒಂದನೇದು ಇವ್ರಿಗೆ ಯಾವುದೂ ಸ್ಟ್ಯಾಂಡ್ ಇಲ್ಲ ಸರ್. ತಾವು ಅವ್ರಿಗೆ ಯಾಕೆ ಆ ವಿಷಯ ಕೇಳಂಗಿಲ್ಲ ಗೊತ್ತಿಲ್ಲ. ಅವರು ಸಂದರ್ಭ ಬಂದಾಗ ಆ ಇದ್ರ ಪಕ್ಷಿಯಾಗ ಚೇಂಜ್ ಮಾಡ್ಕೊತ ಹೋಗ್ತಿರ್ತಾರೆ. ನೀವೊಂದು ಪಂಚಮಸಾಲಿ ಅಂತೀರಿ, ಒಮ್ಮೆ ಲಿಂಗಾಯತ ಅಂತೀರಿ, ಒಮ್ಮೆ ವೀರಶೈವ ಅಂತೀರಿ, ಒಮ್ಮೆ ಹಿಂದುತ್ವ ಅಂತೀರಿ, ಒಮ್ಮೆ ಉತ್ತರ ಕರ್ನಾಟಕ ಅಂತೀರಿ, ಒಮ್ಮೆ ಇಡೀ ರಾಜ್ಯದೊಳಗೆ ನನಗೆ ಸ್ವಲ್ಪ ಬೆಂಬಲ ಐತಿ ಅಂತೀರಿ. ಅವು ಯಾವ್ಯಾವ ಜೋಡಿಸ್ಯಾರಲ್ರಿ ಈಗ ಮಲೆ ಪಂಚಮಸಾಲಿ, ಆ ಗೌಡ ಪಂಚಮಸಾಲಿ ಅವೆಲ್ಲ ಜೋಡಿಸ್ತಾರೆ. ಮತ್ತು ಆ ಕಡೆ ಅವರೆಲ್ಲ ಅವರೇ ಅದಾರ. ಮತ್ತು ಉತ್ತರ ಕರ್ನಾಟಕ ಅವ್ರಿಗೆ ಕೈ ಬಿಡ್ತೀರ ಏನು ಹೆಂಗೆ? ನೀವು ಯಾವಾಗ ಯಾವಾಗ ಏನು ಮಾಡ್ತೀರಿ ಅನ್ನುವಂಥ ಸ್ಟ್ಯಾಂಡೇ ಇಲ್ಲ. ಮೊದಲು ನಿಮ್ಮ ಸ್ಟ್ಯಾಂಡ್ ಕ್ಲಿಯರ್ ಮಾಡಿರಿ ಅನ್ನುವಂಥದ್ದು ವಿಷಯ ತಮ್ಮ ಮುಖಾಂತರ ನಾವು ಅವರಿಗೆ. ಅವರು ತಮ್ಮ ಹಿಂಬಾಲಕರಿಗೆ ಹೆಚ್ಚಿ ರಾಜ್ಯದೊಳಗೆ ಒಂದು ಏನು ಸಂದೇಶ ಕೊಡಾಕತ್ತಾರಪ್ಪ ಅಂದ್ರೆ, ಯಡಿಯೂರಪ್ಪ ವಿಜೇಂದ್ರ ನನ್ನನ್ನು ಉಚ್ಚಾಟನೆ ಮಾಡಿಸಿದ್ದಾರೆ ಅಂತ. ಅದೇ ಯಡಿಯೂರಪ್ಪನೇ ಅದೇ ಯಡಿಯೂರಪ್ಪನವರೇ ಇವನಿಗೆ ಬಿ ಜೆ ಪಿಗೆ ತೊಗೊಂಡು ಸಿಟಿ ಟಿಕೆಟ್ ಕೊಡುವಂಥದ್ದು ಕೆಲಸ ಆಗಿತ್ತು. ನಾ ಇವತ್ತು ಅವ್ರ ಹಿಂಬಾಲಕರಿಗೆ ನಿಮ್ಮ ನಾಯಕರ ಕಿ ಬಿ ಜೆ ಪಿಯ ಕೊಡುಗೆ ಏನು ಅನ್ನುವಂಥ ವಿಷಯವನ್ನು ಇವತ್ತು ಸವಿಸ್ತಾರವಾಗಿ ತಮ್ಮ ಮುಖಾಂತರ ಅವ್ರ ಹಿಂಬಾಲಕರಿಗೆ ತಿಳಿಯಲಿಕ್ಕೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಒಂದನೇದು, ನಗರದೊಳಗೆ ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಅಪ್ಪು ಪಟ್ಟಣ ಶೆಟ್ಟಿಯವರು ಬಿಜಾಪುರ ನಗರದಲ್ಲಿ ಚುನಾವಣೆ ನಿಂತಾಗ ಇವರು ದೇವರಹಿಪ್ಪರಗಿಯಲ್ಲಿ ಚುನಾವಣೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಸ್ಪರ್ಧೆ ಮಾಡೋರು. ಆ ಸಂದರ್ಭದೊಳಗೆ ಅವರ ಅಣ್ಣನವರಾದ ಈಶ್ವರಗೌಡ ಪಾಟೀಲರನ್ನು ಇಲ್ಲಿ ಪಕ್ಷೇತರ ನಿಲ್ಲಿಸುವಂಥ ಕೆಲಸ ಮಾಡೋರು. ಅಂದರೆ ಇವರು ಬಿ ಜೆ ಪಿಗೆ ಎಷ್ಟು ದ್ರೋಹ ಬಗ್ದಾರ ಅನ್ನೋದನ್ನ ಎಳೆ ಎಳೆಯಾಗಿ ಹೇಳಬೇಕಾಗ್ತದೆ. ಮಾಡೋ ಮುಖಾಂತರ ಅವಾಗ ಇವರಿಗೆ ಬಿ ಜೆ ಪಿ ಬಗ್ಗೆ, ಅಟಲ್ ಬಿಹಾರಿ ವಾಜಪೇಯಿ ಬಗ್ಗೆ, ಅದ್ವಾನಿಯವ್ರ ಬಗ್ಗೆ, ಯಾರ ಬಗ್ಗೆನೂ ಗೌರವ ಇದ್ದಿತ್ತಿಲ್ಲ. ಅವಾಗ ಇವರು ತಮ್ಮ ಸ್ವಾರ್ಥಕ್ಕಾಗಿ ಬಿಜಾಪುರ ನಗರದಲ್ಲಿ ತಮ್ಮ ಅಣ್ಣನ ನಿಲ್ಲಿಸಿ ಒಬ್ಬ ವ್ಯಕ್ತಿ ಪ ಅಧಿಕೃತ ಭಾರತೀಯ ಜನತಾ ಪಕ್ಷದ ವ್ಯಕ್ತಿ ಅಂತ ಸೋಲಿಸುವಂಥ ಕೆಲಸದೊಳಗೆ ಇವರು ತೊಡಗಿದ್ರು. ಅದು ಆದ ನಂತರ ಬಿ ಜೆ ಪಿಯಿಂದ ಉಚ್ಚಾಟನೆ ಆದಾಗ ಇವತ್ತು ಯಾವ ಮುಸ್ಲಿಂ ಸಮಾಜಕ್ಕೆ ಬೈತಾರೆ, ಜೆ ಡಿ ಎಸ್ಗೆ ಹೋಗಿ ಅದೇ ಮುಸ್ಲಿಂ ಸಮಾಜದವರ ಟೋಪಿ ಹಾಕ್ಕೊಂಡು ಜೆ ಡಿ ಎಸ್ನಿಂದ ಬಿಜಾಪುರ ನಗರದಲ್ಲಿ ಬಿ ಜೆ ಪಿ ಅಧಿಕೃತ ಅಭ್ಯರ್ಥಿ ವಿರುದ್ಧ ಸ್ಪರ್ಧೆ ಮಾಡೋದು. ಅವಾಗ ಇವರಿಗೆ B J P, Hindutva, Atal Bihari Vajpayee, Advani ಇವ್ರು ಯಾರೂ ನೆನಪಿಗೆ ಬರಲಿಲ್ಲ. ಅದು ಆದ ನಂತರ ಎಮ್ ಎಲ್ ಸಿ ಚುನಾವಣೆ ಅಗದಿ ಸೌಮ್ಯ ಗಾಣಿಗ ಸಮಾಜದ ವ್ಯಕ್ತಿ ಜಿ ಎಸ್ ನ್ಯಾಮಗೊಂಡವ್ರು ನಿಂತಿದ್ರು. ಆ ಸಂದರ್ಭದೊಳಗೆ ಜಿಲ್ಲಾ ಎಮ್ ಎಲ್ ಸಿ ಚುನಾವಣೆಯ ಪ್ರಮುಖ ಅಂತೇಳಿ ನನಗೆ ಜವಾಬ್ದಾರಿ ಕೊಟ್ಟಿದ್ದರು. ಅವಾಗ ನಾ ಎಮ್ ಎಲ್ ಸಿ ಅವರು ಏನು ಚುನಾವಣೆ ನಿಂತಿದ್ರಲ್ಲ, ನಾ ಪ್ರಚಾರದಲ್ಲಿ ಹೋಗುವಂಥ ಸಂದರ್ಭದೊಳಗೆ ನ್ಯಾಮಗೊಂಡ ಕಾಕರು ಕಣ್ಣ ನೀರು ತೆಗೆದು ಹೇಳಿದ್ರು ನಮ್ಮ ಮುಂದೆ, ಇಲ್ರಿ ಬಗ್ಲಿಯವರ, ನಾ ಅವ್ರ ಗೋಶಾಲೆಗೆ ಫಂಡ್ ಕೊಟ್ಟಿನಿ ಮತ್ತು ಫಂಡ್ ಕೊಡೋದ್ರ ಮುಖಾಂತರ ನಾ ಚುನಾವಣೆಗಿಂತ ಮೊದಲ ಅವ್ರ ಮನೆಗೆ ಹೋಗಿ ಅವ್ರಿಗೆ ಕೇಳಿದ್ದೆ, ನೀವು ಏನಾದರೂ ನಿಲ್ಲವ್ರಿದ್ರೆ ನಾ ಟಿಕೆಟೇ ತೊಗೊಂಗಿಲ್ಲ, ನಿಮ್ಮದೇ ಹೆಸರು ಹೇಳ್ತೀನಿ ಅನ್ನುವಂಥ ಮಾತನ್ನೇ ಹೇಳಿದ್ದೆ. ಅವಾಗ ನನಗೇ ಇಲ್ಲ, ನಾನು ನಿಲ್ಲಂಗಿಲ್ಲ, ನೀವೇ ನಿಲ್ರಿ ಅಂತೇಳಿ ಅನ್ನುವಂಥ ಮಾತನ್ನು ಹೇಳಿದ್ರು ಅಂತೇಳಿ ನನ್ನ ಮುಂದೆ ಹೇಳಿದರು. ಅಂದ್ರೆ ಇವ್ರ ವ್ಯಕ್ತಿತ್ವ ಹೆಂಗೈತಪ್ಪ ಅಂದ್ರೆ ಯಾರ ಬಗ್ಗೆನೂ ಇವ್ರಿಗೆ ಗೌರವ ಇಲ್ಲ, ಆಮೇಲೆ ಯಾವ ಮಾತನ್ನು ಸ್ಥಿರ ಇಲ್ಲ. ಇವ್ರು ಯಾವಾಗ ಏನು ಮಾಡ್ತಾರೆ ಏನು ಬಿಡ್ತಾರೆ ಅನ್ನೋದು ನಾವೆಲ್ಲ ನೋಡಾಕ್ತೇವೆ. ನೀವು ಮಾಧ್ಯಮದವರು ನಿಮ್ಮ ಮುಂದೂ ಅದು ನಾ ಏನು ಹೇಳೋ ಅವಶ್ಯಕತೆ ಇಲ್ಲ, ನೀವು ನೋಡ್ತಾ ಇದ್ದೀರಿ. ಅಂದ್ರೆ ಇವತ್ತು ಭಾರತೀಯ ಜನತಾ ಪಕ್ಷದೊಳಗೆ ಇವ್ರಿಗೆ ಹೊರಗೆ ಹಾಕ್ಬೇಕಾದ್ರೆ ಇದು ಮೂರನೇ ಸರ್ತಿ, ಎರಡು ಸರ್ತಿ ಹೊರಗೆ ಹಾಕಿದ್ರು. ಏನೋ ಸು ಹಿರಿಯರಿಗೆ ಹಿಡ್ಕೊಂಡು ಸುಧಾರಿಸ್ತೀನ, ಬಾಯಿ ಬಂದ್ ಮಾಡ್ತೀನಿ ಅಂಥೇಳಿ ಬಂದ್ ಮಾಡಿರ್ಬೋದು ಅನ್ನುವಂಥ ವಿಚಾರ ಇಟ್ಕೊಂಡು ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಹೋದರು. ಇವರು ಸತತವಾಗಿ ಅದೇ ಮಾಡೋದ್ರಿಂದ ನಿನ್ನೆ ನಮ್ಮ ಜಿಲ್ಲೆ ಅಧ್ಯಕ್ಷರು ಹೇಳ್ದಂಗೆ ಒಂದು ಮನೆಯೊಳಗೆ ನಾ ನಾಲ್ಕೈದು ಜನ ಅಂತಂದ್ರೆ ದಿನನಿತ್ಯ ಜಗಳದ್ರೆ ಆ ಮನೆ ಐಕ್ಯತೆ, ಆ ಮನೆ ಒಕ್ಕಟ್ಟು ಒಡೆದು ಹೋಗ್ತೈತಿ ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ರಾಷ್ಟ್ರೀಯ ನಾಯಕರು ಅದನ್ನು ಹೊರಗೆ ಹಾಕುವಂಥದ್ದು ಮಾಡಿದ್ದಾರೆ. ನಾನು ಮತ್ತು ಅದರ ಜೊತೆನೇ ಪಂಚಮಸಾಲಿ ಸಮಾಜದವ ನಾನು ಅದೀನಿ. ಪಂಚಮಸಾಲಿ ಸಮಾಜ ಕಟ್ಟಬೇಕಾದ್ರೆ ನರಸಿಂಹದೇವ್ರ ಗುಡಿ ಒಳಗೆ ಕೂತು ನಾವು ನಾಲ್ಕೈದು ಜನ ಕಟ್ತಿದ್ದೆವು. ಅವಾಗ ಇವರು ಪಂಚಮಸಾಲಿ ಸಮಾಜದ ಬಗ್ಗೆ ನಮ್ಮ ಬಗ್ಗೆ ಮಾತಾಡೋದು ನಾವು ಇನ್ನೊಂದು ಪತ್ರಿಕಾಗೋಷ್ಠಿ ಮಾಡಿ ಸವಿಸ್ತಾರವಾಗಿ ಹೇಳುವಂಥ ವಿಚಾರ ಮಾಡ್ತೀನಿ ನಾ. ಅವಾಗ ಇವ್ರಿಗೆ ಪಂಚಮಸಾಲಿ ನೆನಪಿದ್ದಿದ್ದಿಲ್ಲ. ಮತ್ತು ಇವರು ವರ್ತನೆ ಹೆಂಗೈತಂದ್ರೆ ತಮಗೇನಾದರೂ ಸಮಸ್ಯೆ ಆದಾಗ ಪಂಚಮಸಾಲಿ ಕಾರ್ಡ್ ಹಾಕೋತಾರೆ, ವೀರಶೈವ ಕಾರ್ಡ್ ಹಾಕೋತಾರೆ, ಲಿಂಗಾಯತ್ ಕಾರ್ಡ್ ಹಾಕೋತಾರೆ, ಹಿಂದೂಗಳ ಕಾರ್ಡ್ ಹಾಕೋತಾರೆ. ಈಗ ಹೊಸದು ಮಾಡ್ಯಾರ ಉತ್ತರ ಕರ್ನಾಟಕ ಕಾರ್ಡ್. ಅದೇ ನೀವು ಹೇಳ್ತೀರಿ ಬೆಂಗಳೂರಿನಿಂದ ಹಿಡಿದು ಇಲ್ಲಿ ತನಕ ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕದ ನನ್ನ ಅಭಿಮಾನಿಗಳು ಅದಾರ್ತೀರಿ. ಅಂದ್ರೆ ಆ ದಕ್ಷಿಣ ಕರ್ನಾಟಕದ ಅಭಿಮಾನಿಗಳಿಗೆ ಕೈ ಬಿಟ್ಟರು ಹೇಗೋ. ಆಮೇಲಿಂದ ಪಂಚಮಸಾಲಿ ಹೋರಾಟದೊಳಗೆ ಟು ಎ ಹೋರಾಟದೊಳಗೆ ಪಂಚಮಸಾಲಿ ಅಂದ್ರಿ, ಮುಂದೆ ಅದು ಬಿಟ್ರಿ ಸರ್ವ ಸಮಾಜ ವೀರಶೈವ ಲಿಂಗಾಯತ್ ಅಂದ್ರಿ, ಮುಂದೆ ಅದು ಬಿಟ್ರಿ ಹಿಂದುತ್ವ ಅಂದ್ರಿ. ನೀವು ಯಾವುದೋ ಒಂದಕ್ಕೆ ಸ್ಟ್ಯಾಂಡ್ ಆಗ್ರಿ. ನೀವು ಇವತ್ತು ಹಿಂದುತ್ವ ಅಂದ್ರೆ ಉಳಿದೆಲ್ಲ ಬಿಡ್ರಿ, ಹಿಂದುತ್ವದ ಪರವಾಗಿ ನಿಲ್ರಿ. ಮತ್ತು ಮೊನ್ನೆನೇ ಈಗ ಒಂದು ಎರಡು ಮೂರು ತಿಂಗಳಿಂದ ನಾವಿನ್ನು ಟೂ ಎ ಕೇಳಂಗಿಲ್ಲ ಅಂತಂದ್ರು. ಅಂದರೆ ಇವ್ರದ್ದು ಯಾವುದೇ ಹೇಳಿಕೆಗಳು ಯಾವುದೂ ಸ್ಥಿರ ಇಲ್ಲ. ಇವ್ರು ಯಾವತ್ತಾಗಾದರೂ ತಮ್ಮ ಉಪಯೋಗಕ್ಕೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಅದರ ಅದ್ರ ಜೊತೆನೇ ಪಂಚಮಸಾಲಿ ಸಮಾಜವನ್ನು ಕವಲುದಾರಿಯಲ್ಲಿ ಒಯ್ದು ಅವರಿಗೆ ನಾ ಘರ್ಕ ನಾ ಘಾಟ್ಕ ಮಾಡುವಂಥ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದ್ರ ಜೊತೆನೇ ಹಿಂದೂ ಸಮಾಜದ ಯುವಕರಿಗೆ, ಹಿಂದೂ ಸಮಾಜದ ಯುವಕರಲ್ಲಿ ಇವತ್ತು ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದ ನಂತರ, ಆದಿತ್ಯನಾಥ್ ಯೋಗಿಯವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದ ನಂತರ ಒಂದು ಭಾವನೆ ಹುಟ್ಟೈತಿ ಈ ದೇಶದ ಎಲ್ಲ ಸಮಾಜದ ಯುವಕರಲ್ಲಿ, ಎಲ್ಲ ಸಮಾಜದ ನಾಯಕರಲ್ಲಿ. ಇವತ್ತು ಎಷ್ಟೋ ಜನ ಮುಸಲ್ಮಾನ್ ಸಮಾಜದವರು ಮೋದಿಯನ್ನು ಹೊಗಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ನಮ್ಮ ಇದು ದೇಶ ನಮ್ಮದು, ಈ ದೇಶಕ್ಕಾಗಿ ನಾವು ಮಾಡಬೇಕು ಅನ್ನುವಂಥ ವಿಚಾರ ಅವ್ರೇನು ಈ ನಮ್ಮ ಇನ್ ಇಂಡಿಯಾದಲ್ಲಿ ಏನು ಭಾರತದಲ್ಲಿ ಬಿತ್ತಿದ್ದಾರ ಅದರ ಕ್ಯಾಸೆಟ್ ಇವ್ರು ಹಾಕೊಂಡು ಅದರ ಉಪಯೋಗ ತಗೊಳ್ಬೇಕು ಅನ್ನುವಂಥ ಒಂದು ಆ ನಾಟಕದೊಳಗೆ ಜೋಕರ್ ಪಾತ್ರ ಪಾತ್ರ ಇರ್ತೈತಲ್ಲ, ಅವರೇ ಹೇಳ್ಯಾರ ನಾ ಜೋಕರ್ ಇದ್ದಂಗಂತೆ. ಅಂದ್ರೆ ಆ ಆ ಟೈಪ್ ಇವ್ರು ಪಾತ್ರ ಮಾಡ್ತಿರ್ತಾರೆ. ಯಾವಾಗ ಯಾವ ಸಿಚುವೇಶನ್ಗೆ ಯಾವ ಸನ್ನಿವೇಶಕ್ಕೆ ಏನು ಬೇಕು ಅದು ಅಂತ ಮಾಡುವ ಮುಖಾಂತರ ಇವ್ರ ಬಾಯಿ ಅಂತರೂ ನಾವೆಲ್ಲರೂ ನೋಡೇವು, ನಿಮಗಂತರೂ ಗೊತ್ತೇ ಐತಿ. ಮಾಧ್ಯಮದವರಿಗೂ ಅವರು ಬಿಟ್ಟಿಲ್ಲ, ಮಾಧ್ಯಮದವರಿಗೂ ಬೈತಾರೆ. ಯಾವತ್ತೂ ಹರಕ ಬಾಯಿ ಇಟ್ಕೊಂಡು ಎಲ್ಲರಿಗೂ ಬೈಕೋತ ಹೋಗೋದ್ರ ಮುಖಾಂತರ ನಾವು ಮೊನ್ನೆ ನೋಡಿದೆವು, ಜಂಗಮ ಸಮಾಜಕ್ಕೆ ಬೈದರು, ಬಣಿಜಿಗ ಸಮಾಜಕ್ಕೆ ಬೈದರು, ಕುರುಬ ಸಮಾಜಕ್ಕೆ ಅವರು ಕಾಯಕ ಕುರಿಯನ್ನು ಸಾಕಿ ಬ ಹಾಲ್ಮತ ಸಮಾಜದವ್ರು ಕುರಿಯನ್ನು ಸಾಕಿ ಅವ್ರ ಜೀವನೋಪಾಯ ನಡೆಸುವಂಥ ಸಮಾಜಕ್ಕೆ ಒಂದು ಹುಲಿ ಕುರಿ ಹಿಂಡನಾಗ ಹೋಯ್ತು ಅಂದ್ರೆ ಯಾರ ಬಗ್ಗೆನೂ ಇವ್ರಿಗೆ ಗೌರವ ಇಲ್ಲ. ಆ ಹುಲಿ ಕುರಿ ಹಿಂಡನಾಗ ಹೋಗೋಣ, ಹುಲಿನೂ ಕುರಿ ಜೊತೆ ಬ್ಯಾ ಅಂತಂತ. ಇವತ್ತು ಹಾಲ್ಮತ ಸಮಾಜದವರಿಗೆ ಅವಮಾನ ಮಾಡುವ ಮುಖಾಂತರ, ಬಣಿಜ ಸಮಾಜದವರಿಗೆ ಅವಮಾನ ಮಾಡುವ ಮುಖಾಂತರ, ಆಮೇಲೆ ಜಂಗಮ ಸಮಾಜದವರಿಗೆ ಅವಮಾನ ಮಾಡುವ ಮುಖಾಂತರ. ಮತ್ತು ನಾವು ನೋಡಿದ್ದೆವು, ನೀವು ಎಲ್ಲ ನೋಡಿದ್ದೀರಿ, ಬಿ ಜೆ ಪಿ ಒಳಗೆ ಇದ್ದಾಗಲೇ ಇವರು ಭಟ್ರು ಶೆಟ್ರು ಅಂತೇಳಿ ಅವರಿಗೂ ಬೈದರು, ಬ್ರಾಹ್ಮಣರಿಗೂ ಬೈದರು, ಬಣಿಜಿಗರಿಗೂ ಬೈದರು. ಅಂದ್ರೆ ಇವ್ರು ಯಾರಿಗೂ ಬೈಲಾರ್ದೆ ಉಳಿದಿಲ್ಲ. ಇವ್ರು ಹ್ಯಾಂಗಂದ್ರೆ ನಾ ಹೇಳ್ದಲ್ಲ, ಅವ್ರು ತಾವೇ ಹೇಳ್ಯಾರ, ನಾ ಅಂತೂ ಹೇಳಾಕತ್ತಿಲ್ಲ, ನಾ ಜೋಕರ್ ಅಂತೇಳಿ. ಅದೇ ಪಾತ್ರಕ್ಕೆ ಇವರು ಯೋಗ್ಯ ಅದಾರ. ಭಾರತೀಯ ಜನತಾ ಪಕ್ಷ ಎಲ್ಲ ರಾಷ್ಟ್ರೀಯ ನಾಯಕರು ವಿಚಾರ ಮಾಡಿ ಅವರನ್ನು ಉಚ್ಚಾಟನೆ ಮಾಡಿದ್ದು ಭಾಳ ಯೋಗ್ಯ ಐತಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಅವ್ರ ಹಿಂಬಾಲಕರಿಗೆ ಹೇಳ್ತಾ ಇದ್ದೀನಿ. ನೀವೇನು ಇವತ್ತು ಪೋಸ್ಟ್ ಹಾಕ್ತಾ ಇದ್ದೀರಲ್ಲ, ಪಾರ್ಟಿ ಆಫೀಸ್ನೊಳಗೆ ಆಟೋ ರಿಕ್ಷಾ, ಕುಕ್ಕರ, ಟ್ಯಾಕ್ಟರ ಓಡಾಡಾಕತ್ತಾವ ಅಂತೇಳಿ, ಇದನ್ನು ನೀವು ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ನಿಮ್ಮ ಭಾಷೆ ಒಳಗೇ ಉತ್ತರ ಕೊಡೋಕೆ ನಮಗೂ ಬರ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ನಾವು ಇಪ್ಪತ್ತು ಮೂವತ್ತು ವರ್ಷ ದುಡಿದಾಗ ನಮಗೆ ಜಿಲ್ಲೆ ಅಧ್ಯಕ್ಷರ ಮುಖಾಂತರ ಹೊರಗೆ ಹಾಕಿಸುವಂಥ ಕೆಲಸ ಮಾಡಿದ್ರು, ಟಿಕೆಟ್ ಕ ತಪ್ಪಿಸುವಂಥ ಕೆಲಸ ಮಾಡಿದ್ರು. ಅವಾಗ ತಮ್ಮ ಹಿಂಬಾಲಕರಿಗೆ ಟಿಕೆಟ್ ಕೊಟ್ಟರು, ತಮ್ಮ ಹಿಂಬಾಲಕರಿಗೆ ಪದಾಧಿಕಾರಿ ಮಾಡಿದ್ರು. ನಾವು ಒಂದು ದಿವಸ ಸಭ್ಯ ನಡತೆ ನಮಗೆ ಭಾರತೀಯ ಜನತಾ ಪಕ್ಷ ಸಂಘ ಪರಿವಾರದವರು ಕಲಿಸಿದ ಕಲಿಸಿದಂಥ ಒಂದು ಸಭ್ಯ ಏನು ನಡವಳಿಕೆ ಇತ್ತು, ಆ ನಡವಳಿಕೆ ನಾವು ತಲೆಯಾಗಿಟ್ಕೊಂಡು ಯಾವುದೇ ರೀತಿ ಇಂಥ ಪೋಸ್ಟ್ ಹಾಕುವುದಾಗಲಿ, ಯಾವುದೇ ರೀತಿ ಟೀಕೆ ಮಾಡೋದಾಗಲಿ ಏನೂ ಮಾಡಲಿಲ್ಲ. ಲಾಸ್ಟ್ ಅವರು ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ನಾವು ಪಕ್ಷೇತರ ನಿಂತಾಗ ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಅವ್ರ ಹಿಂಬಾಲಕರಿಗೆ ಹಾಕಿಸಿದಂಥ ಸಂದರ್ಭದೊಳಗೆ ನಾವು ಪ್ರೆಸ್ ಮೀಟ್ ಕರೆದು ಅವಾಗ ಅವ್ರಿಗೆ ಏನು ಹೇಳ್ಬೇಕಾಗಿತ್ತು ಅವ್ರದ್ದೇ ಉತ್ತರ, ಅವ್ರದ್ದೇ ಭಾಷೆ ಒಳಗೆ ಹೇಳಿದ್ದೆವು. ಅದಕ್ಕೆ ಇವತ್ತಿನ ತನಕನೂ ಅವರು ಉತ್ತರ ಕೊಟ್ಟಿಲ್ಲ. ಎರಡು ಮೂರು ಆರೋಪ ಮಾಡಿದ್ದೆವು ನಾವು, ಇವ್ರು ಎಂಡ್ಯಾನ್ ಹುಳ ಅಂತೇಳಿ, ಅದಕ್ಕೂ ಯಾವುದೇ ರಿಪ್ಲೈ ಬರಲಿಲ್ಲ. ರಾಜು ಅವ್ರು ಹೇಳಿದರು, ನೀವು ಮೂಲ ಯತ್ನಾಳದವರು ಬಬಲೇಶ್ವರ ಕ್ಷೇತ್ರಕ್ಕೆ ಹೋಗಿ ಇಲಾಖೆ ಚುನಾವಣೆ ನಿಂದಿರಿ ಅಂತೇಳಿ, ಅದಕ್ಕೂ ಉತ್ತರ ಬರಲಿಲ್ಲ. ಆಮೇಲಿಂದ ಚುನಾವಣೆಯೊಳಗೆ ಇವ್ರಿಗೆ ರೊಕ್ಕ ಬಂದವು ರೊಕ್ಕ ಬಂದವು ಅಂತ ಅಪಪ್ರಚಾರ ಮಾಡುವಂಥದ್ದು ಮಾಡಿದ್ರು. ನಾವು ಅವರಿಗೆ ಓಪನ್ ಆಗಿ ಕರೆ ಕೊಟ್ಟು, ಸಿದ್ದೇಶ್ವರ ಗುಡಿಗೆ ಬರ್ರಿ, ಅಲ್ಲೇ ನಾವು ಸಿದ್ದಪ್ಪನ ಮುಟ್ಟಿ ಪ್ರಮಾಣ ಮಾಡೋನು, ನೀವು ಸಿದ್ದಪ್ಪನ ಮುಟ್ಟಿ ಪ್ರಮಾಣ ಮಾಡಾಕತ್ತೀರಂತೆ. ಅದಕ್ಕೂ ಉತ್ತರ ಕೊಡಲಿಲ್ಲ, ಅದಕ್ಕೂ ಬರಲಿಲ್ಲ. ಅಂದ್ರೆ ಇವ್ರ ನಡವಳಿಕೆ ಹೇಗೈತಂದ್ರೆ ಮತ್ತೊಬ್ಬರಿಗೆ ಹೇಳ್ತಾರೆ ಇವ್ರು ಹಿಟ್ ಆ್ಯಂಡ್ ರನ್ ಅಂತೇಳಿ. ಅಂದ್ರೆ ಒಗಿದು ಬಿಡು, ಹರಕು ಬಾಯಿ ತೊಗೊಂಡು ತಮಗೆ ಬಂದಂಥದ್ದು ಮಾತಾಡಿ ಹೋಗಿಬಿಡು. ಅಂದ್ರೆ ಅದಕ್ಕೆ ಯಾವುದೇ ತಳ ಇಲ್ಲ, ಬುನಾದಿ ಇಲ್ಲ, ಯಾವುದೂ ಇಲ್ಲ. ಇವತ್ತು ನಾವು ಏನು ಹೇಳೇವು ಇವಕ್ಕೆಲ್ಲ ನಿಮ್ಮ ಮುಂದೆ ಜೀವಂತ ಸಾಕ್ಷಿ ಅದಾವ. ಅವರು ನಾಯಕರು ಏನು ಮಾಡಿದ್ದಾರೆ ಅನ್ನುವಂಥದ್ದು ನೀವು ಹಿಂಬಾಲಕರ ತಲೆಯೊಳಗೆ ಇಟ್ಕೋಬೇಕು. ನೀವೇನಾದರೂ ಇಂಥ ಪೋಸ್ಟ್ ಹಾಕಾಕತ್ತೀರಿ ಅಂದ್ರೆ ನಿಮ್ಮ ನಾಯಕರ ಏನು ಅದಾವ ಇನ್ನು ಅವೆಲ್ಲ ನಾವು ಓಪನ್ನಾಗಿ ದಿನನಿತ್ಯ ವಾರ ಒಂದು ಪ್ರೆಸ್ ಮೀಟ್ ಮಾಡಿ ಕಾರ್ಯಕರ್ತರಿಗೆ, ಬಿ ಜೆ ಪಿ ಮೂಲ ಕಾರ್ಯಕರ್ತರಿಗೆ, ನಮ್ಮ ಪಂಚಮಸಾಲಿ ಸಮಾಜದ ಯುವಕರಿಗೆ ಮುಂದೆ ಇಡಬೇಕಾಗ್ತೈತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ನೀವು ಏನು ಮಾಡ್ತಾ ಇದ್ದೀರಿ ಇದು ಇಲ್ಲಿಗೆ ನಿಲ್ಲಿಸಬೇಕು. ನಿಮ್ಮ ಹೋರಾಟ ಮಾಡಿರಿ. ನೀವು ಯಾಕೆ ಬಿ ಜೆ ಪಿಗೆ ಬರ್ತೀನಿ ಅಂತ ಯಾಕೆ ಹೋರಾಟ ಮಾಡ್ತೀರಿ? ಪಕ್ಷನೇ ಕಟ್ತೀನಿ ಅಂತ ಒಮ್ಮೆ ಹೇಳ್ತೀರಿ, ಒಮ್ಮೆ ಬಿ ಜೆ ಪಿಗೆ ತಗೋ ಅಂತ ಹೇಳ್ತೀರಿ. ನಿನ್ನೆ ಬಬಲೇಶ್ವರದೊಳಗೆ ಕೆಲವೊಂದು ಬಿ ಜೆ ಪಿ ಕಾರ್ಯಕರ್ತರು ಕೂಡಿ ಸ್ಟ್ರೈಕ್ ಮಾಡಿದ್ರು. ಅವ್ರು ಹೇಳ್ತಾರೆ, ಏನೋ ಒಬ್ಬ ಯೋಗ್ಯ ವ್ಯಕ್ತಿಯನ್ನು ತಂದು ಇಲ್ಲಿ ನಿಂದಿರಿಸಿ ಮುಂದಿನ ಚುನಾವಣೆಯೊಳಗೆ ಬಿ ಜೆ ಪಿ ಮಾಡ್ತೀವಂತೆ. ಯಾಕೆ ಹಿಂದಿನ ಚುನಾವಣೆಗೆ ಒಳಗೆ ಮಾಡ್ಬೋದಾಗಿತ್ತಲ್ಲ? ಅಂದ್ರೆ ಹಿಂದಿನ ಚುನಾವಣೆಯೊಳಗೆ ನೀವು ಬಿ ಜೆ ಪಿ ಮಾಡಿಲ್ಲ ಅಂದಂಗೆ ಆಯ್ತಲ್ಲ ಅವ್ರ ಹಿಂಬಾಲಕರು. ಅಂದ್ರೆ ಇಲ್ಲೇ ಹೋದಾಗ ಉತ್ತರ, ಹಿಂದಿನ ಚುನಾವಣೆಯೊಳಗೆ ಅವರು ಬಿ ಜೆ ಪಿ ಈಗ ಮುಂದೆ ಮಾಡ್ತೇವೆ ಅಂದ್ರೆ ಹಿಂದಿನ ಚುನಾವಣೆಯೊಳಗೆ ನೀವು ಬಿ ಜೆ ಪಿ ಮಾಡಿಲ್ಲ ಅವ್ರ ಹಿಂಬಾಲಕರು. ಮತ್ತು ಇಷ್ಟೆಲ್ಲ ಆಗಿ ರಾಜು ಅವ್ರು ಹೇಳಿದ್ರು, ಈ ಒಟ್ಟು ವಿಧಾನಸಭಾ ಕ್ಷೇತ್ರದೊಳಗೆ ನಗರ ಮಂಡಲದೊಳಗೆ ಬಿ ಜೆ ಪಿ ಬಿಜಾಪುರ ನಗರದೊಳಗೆ ಎಂ ಪಿ ಎಲೆಕ್ಷನ್ದೊಳಗೆ ಮೈನಸ್ ಆಗೋಕ್ಕೆ ಕಾರಣೀಕರ್ತರು ಯಾರು? ನೀವೇ. ಅವಾಗ ಎಂ ಪಿ ಸಾಹೇಬರು ನಮ್ಮ ಎಲ್ಲರಿಗೆ ಕರೆದು ಹೇಳಿದ್ರು, ಇಲ್ಲಪ್ಪ ನಾ ಅವನ ಕೈಯಾಗ ಜವಾಬ್ದಾರಿ ಕೊಡಾಕತ್ತೀನಿ, ಈ ನಗರ ಎಲ್ಲ ಅವನೇ ಮಾಡ್ತೀನಿ ಅಂತೇಳಿ ಇದು ಮಾಡಾಕತ್ತೇನೆ, ನೀವೆಲ್ಲರೂ ನನ್ನ ಮ್ಯಾಗ ವಿಶ್ವಾಸ ಇಡ್ರಿ, ನಾನು ನಿಮ್ಮ ಜೋಡಿ ಇರ್ತೀನಿ, ನೀವು ನಿಮ್ಮ ಪಕ್ಷದ ವ್ಯವಸ್ಥೆ ಒಳಗೆ ನಿಮ್ದೇನು ಈ ತಂಡ ತೊಗೊಂಡು ನೀವು ಚುನಾವಣೆ ಮಾಡಿರಿ ಅಂದಾಗ ನಾವು ಯಾವುದೇ ರೀತಿ ಆಮಿಷ ಅವಶ್ಯಕ್ಕೆ ಒಡ್ಡ ಬಗ್ಲಿಲ್ಲ. ಅವಾಗ ನಾವು ಪ್ರಾಮಾಣಿಕವಾಗಿ ನಾ ಎಂ ಪಿ ಅವರ ಒಂದು ಮಾರ್ಗದರ್ಶನದೊಳಗೆ ನರೇಂದ್ರ ಮೋದಿಯವರ ಮ್ಯಾಗ ಇರುವಂಥ ಒಂದು ನಮ್ಮ ನಂಬಿಕೆ ಇಟ್ಕೊಂಡು ಈ ದೇಶದೊಳಗೆ ಒಬ್ಬ ಒಳ್ಳೆಯ ನಾಯಕ ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕನ್ನುವಂಥ ವಿಚಾರ ಇಟ್ಕೊಂಡು ನಾವು ಚುನಾವಣೆ ಮಾಡಿದೆವು ಅವಾಗ. ಮತ್ತು ಅವ್ರು ಇನ್ನೊಂದು ಆರೋಪ ಮಾಡ್ತಾರೆ, ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ದಾಗ ಇವ್ರು ಏನು ಮಾಡೋದಂತೆ. ಅರೇ ಎಮ್ ಎಲ್ ಎ ಎಲೆಕ್ಷನ್ದಾಗ ನಾವೇನು ಮಾಡೋದು, ನಮಗೆ ಕರೆದೇ ಇಲ್ಲ ನೀವು, ನಿಮ್ಮ ಹಿಂಬಾಲಕರು ನೀವು ಯಾರೂ ನಮಗೆ ಕರೀಲೇ ಇಲ್ಲ. ಕರೀದು ನಮಗೆ ಮಾತಾಡ್ಸಿದ್ರಿ ಅಂದ್ರೆ ನಾವು ನಿಮ್ಮದೇ ಮಾಡ್ತಿದ್ದೆವು. ಕರೀಲಾರ್ದಕ್ಕೆ ನಾವೆಲ್ಲ ಮನನೊಂದ ಬಿ ಜೆ ಪಿ ಹಿರಿಯ ಕಾರ್ಯಕರ್ತರು ನಾವು ಮನೆಯೊಳಗೆ ಹೋದೆವು. ಮತ್ತು ಇವ್ರು ಹೇಳ್ತಾರೆ, ಏ ಅವ್ರು ಏನು ಮಾಡ್ಯಾರ ಏನು ಮಾಡ್ಯಾರ ನಾವೇನು ಮಾಡ್ಯಾವ್ರು, ಇಲ್ಲೇ ಚಿತ್ರಣನೇ ಐತಿ, ನೀವೇನು ಮಾಡಿದ್ರಲ್ಲ B L Patil M P ಚುನಾವಣೆ ಒಳಗೆ ನಿಂತಾಗ್ರೆ ನೀವೇನು ಯಾರ ಜೋಡಿ ಹೊಂದಾಣಿಕೆ ಮಾಡ್ಕೊಂಡು ಮಾಡಿದ್ರಲ್ಲ, ಬಬಲೇಶ್ವರದೊಳಗೆ ನೀವೇನು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ತಿರಲ್ಲ, ಅಂಥವು ಯಾವ ನಾವು ಮಾಡಿಲ್ಲ. ಅವ್ರ ಹಿಂಬಾಲಕರಿಗೆ ನಾ ನಿಮ್ಮ ಮುಖಾಂತರ ಹೇಳೋಕ್ಕೆ ಇಚ್ಛೆ ಪಡ್ತೀನಿ, ನೀವು ಏನಾದರೂ ಇನ್ನುವಂಥ ವಿಷಯಗಳನ್ನು ಹಾಕಿದ್ರೆ ನೀವು ಇನ್ನೂ ಈಗ ಕಣ್ಣು ತೆಗೆದಿರಿ, ಇನ್ನೂ ಬಚ್ಚಗಳು ಅದಿರಿ, ಅಣ್ಣಗಳೇ, ನಿಮಗಿನ್ನ ಹಿಂದಿನ ಇತಿಹಾಸ ಗೊತ್ತಿಲ್ಲ. ನಿಮ್ಮ ನಾಯಕನ ಹಿಂದಿನ ಇತಿಹಾಸ ನಾವು ಎಳೆ ಎಳೆಯಾಗಿ ಬಿಡಿಸಿಡ್ಬೇಕಾಗ್ತೈತಿ ಅನ್ನುವಂಥ ಎಚ್ಚರಿಕೆ ಮಾತನ್ನು ಇವತ್ತು ಹೇಳ್ತಾ ಹೇಳ್ತಾ ನೀವು ಇದೇ ರೀತಿ ಮಾಡಿದ್ರೆ ನೀವು ಎಷ್ಟು ಬಾಯಿ ಹರಕದ್ರಿ, ನಿಮಗಿಂತ ನಾವು ಬಾಯಿ ಹರಕ ಆಗ್ಬೇಕಾಗ್ತೈತಿ. ಕೃಷ್ಣನ ಹೇಳಿದ ಕೃಷ್ಣ ಯಾವ ರೀತಿ ಒಂದು ಮಾತನ್ನು ಹೇಳಿದ್ದಾನ, ಮುಳ್ಳ ಮುಳ್ಳನಿಂದನೇ ತೆಗಿಬೇಕನ್ನುವಂಥ ಮಾತನ್ನು ಹೇಳಿದ್ದಾನ. ಇವತ್ತು ನಿನ್ನೆ ಜಿಲ್ಲೆಯ ಅಧ್ಯಕ್ಷರು ಹೇಳೋದು, ಅಷ್ಟು ಜನ ರಾಜೀನಾಮೆ ಕೊಟ್ಟಾರ, ಇಷ್ಟು ಜನ ರಾಜೀನಾಮೆ ಕೊಟ್ಟಾರ, ಯಾರೂ ರಾಜೀನಾಮೆ ಕೊಟ್ಟಿಲ್ಲ. ನಗರ ಮಂಡಲ ಅಧ್ಯಕ್ಷ ಅವ್ರ ಹಿಂಬಾಲಕ್ಕಿದ್ದ ಅವ್ರು ರಾಜೀನಾಮೆ ಕೊಟ್ಟಾರ. ಇನ್ನೊಂದು ಇಬ್ಬರು ಮೂರು ಮಂದಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ, ಜಿಲ್ಲೆ ಅಧ್ಯಕ್ಷ ಅವ್ರ ಹಿಂಬಾಲಕ್ಕಿದ್ದ ಅವ ರಾಜೀನಾಮೆ ಕೊಟ್ಟಾನ. ಅವ್ರ ಅವ್ರ ಪಕ್ಷಕ್ಕೆ ಕೊಡುಗೆ ಏನೂ ಇಲ್ಲ. ಅವರು ಇವ್ರು ಬೆನ್ನ ಹತ್ತಿ ಬಂದು ಪದಾಧಿಕಾರಿ ಆಗ್ಯಾರ, ಇವ್ರಿಗೆ ಹೊರಗೆ ಹಾಕೋಣ ಅವ್ರು ಬೆನ್ನ ಹತ್ತಿ ಹೋಗ್ಯಾರ. ಅವ್ರು. ಇವ್ರು ಮೂರ್ನಾಲ್ಕು ಜನ ಬಿಟ್ಟರೆ ಯಾರೂ ಕೊಟ್ಟಿಲ್ಲ. ನಾವು ಬಿ ಜೆ ಪಿ ಒಳಗೆ ಮೂವತ್ತು ವರ್ಷದಿಂದ ಜಿಲ್ಲೆಯ ಎಲ್ಲ ಜವಾಬ್ದಾರಿಗಳನ್ನು ತಗೊಂಡು ಪಕ್ಷದೊಳಗೆ ಕೆಲಸ ಮಾಡಿದವರು ಅದೇವು. ನಾವು ಎಲ್ಲರ ಪದಾಧಿಕಾರಿಗಳ ಜೊತೆ, ಕಾರ್ಯಕರ್ತರ ಜೊತೆ ಮಾತಾಡ್ಕೋತದೇವು. ಯಾರೂ ವಿಚಲಿತರಾಗಿಲ್ಲ, ಕಾರ್ಯಕರ್ತರು ಭಾಳ ಗಟ್ಟಿ ಅದಾರ. ನಮ್ಮ ಎಲ್ಲ ಕಾರ್ಯಕರ್ತರು ಬರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಒಳಗೆ ಬಿಜಿ ಅದಾರ. ಇವ್ರ ಹಿಂಬಾಲಕರು ಏನೋ ಒಂದಿಷ್ಟು ಜನ ಅದಾರ, ಯಾವುದಕ್ಕೂ ಕೆಲಸಕ್ಕೆ ಬಾರಲಾರ್ದಂಥವ್ರು ಫೇಸ್ಬುಕ್ ಹೀರೋಗಳು, ಅವರು ಇದು ಮಾಡ್ಕೋತ ಹೊಂಟಾರೆ. ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ರೆ ನಿಮ್ಮ ನಾಯಕನ ಏನು ಒಂದೊಂದು ಏನು ಅವನು ಕೊಳಕ ಏನು ಗುಣಗಳು ಅದಾವ ಅವೆಲ್ಲ ನಾವು ಭಾಳ ಸವಿಸ್ತಾರವಾಗಿ ತರಬೇಕಾಗ್ತೈತಿ. ಇವು ನಾಲ್ಕು ಇದಕ್ಕೆ ಅವರು ಉತ್ತರ ಕೊಡಿಸುವಂಥ ಕೆಲಸ ಮಾಡಲಿ. ಬಿ ಎಲ್ ಪಾಟೀಲರಿಗೆ ಎಂ ಪಿ ನಿಂತಕ್ಕರೆ ಸೋಲಿಸುವಂಥವ್ರು ಯಾರು? ಆಮೇಲಿಂದ ನ್ಯಾ ಜೆ ಎಸ್ ನ್ಯಾಮಗೌಡವ್ರ ವಿರುದ್ಧ ಯಾಕೆ ಇವರು ಚುನಾವಣೆಗೆ ನಿಂತರು? ಆಮೇಲಿಂದ ಇಲ್ಲಿ ಅಧಿಕೃತ ಅಭ್ಯರ್ಥಿ ವಿರುದ್ಧ ತಮ್ಮ ಅಣ್ಣಗೆ ಯಾಕೆ ನಿಂದಿರಿಸಿದ್ರು? ತಾವು ದೇವರಹಿಪ್ಪರಗಿ ಬಿ ಜೆ ಪಿ ಟಿಕೆಟ್ ತೊಗೊಂಡು ಹೋಗಿ ನಿಂತಕ್ರೆ ಇಲ್ಲಿ ಏನು ಮಾಡಿದ್ರು ಅನ್ನೋದು ನಮಗೂ ಗೊತ್ತೈತಿ. ಆಮೇಲಿಂದ ಪಕ್ಷ ಹೊರಗೆ ಹಾಕಿದಾಗ ಜೆ ಡಿ ಎಸ್ಗೆ ಹೋಗಿ ಇವತ್ತೇನು ಮುಸ್ಲಿಂ ಬಾಂಧವ್ರಿಗೆ ಬೈತೀರಿ, ಅದೇ ಟೊಪ್ಪಿ ಹಾಕೊಂಡು ಚುನಾವಣೆಗೆ ನಿಂತಿದ್ದು ಜನರಿಗೆ ಹೇಳ್ರಿ. ಅವಾಗ ನಿಮಗೆ ಹಿಂದುತ್ವ ಬಿ ಜೆ ಪಿ ಗೊತ್ತಿದ್ದಿತ್ತಿಲ್ಲ, ಇದ್ದಿತ್ತಿಲ್ಲ ಅವಾಗ. ಇಲ್ಲೇ ಎಮ್ ಸಿ ಮುಲ್ಲಾ ಅವ್ರ ಮನ್ಯಾಗ ಹೋಗಿ ಅದು ಫೋಟೋ ಬರ್ತೈತೆ, ನನಗೂ ಗೊತ್ತಿಲ್ಲ. ಎಮ್ ಸಿ ಮುಲ್ಲಾ ಅವ್ರ ಮನ್ಯಾಗ ಹೋಗಿ ಔತಣ ಕೂಟದೊಳಗೆ ಭಾಗವಹಿಸಿ ಅಗದಿ ಖುಷಿಯಿಂದ ನಗು ನಗುತ್ತಾ ನಾ ಫೋಟೋ ನೋಡಿದ್ದೆ. ಅವಕ್ಕೆಲ್ಲ ಉತ್ತರ ಕೊಡ್ರಿ. ಮತ್ತು ಅವಾಗ ಎಲ್ಲಿ ಹೋಗಿತ್ತು ನಿಮ್ಮ ಹಿಂದುತ್ವ, ನಿಮ್ಮ ಪಂಚಮಸಾಲಿ, ನಿಮ್ಮ ವೀರಶೈವ, ನಿಮ್ಮ ಲಿಂಗಾಯತ? ಒಂದಕ್ಕಾದರೂ ಸ್ಟಕ್ ಆಗಿರಿ ನೀವು. ಒಂದು ಪಂಚಮಸಾಲಿಗೆ ಸ್ಟಕ್ ಆಗಿರಿ, ಒಂದು ಹಿಂದುತ್ವಕ್ಕೆ ಸ್ಟಕ್ ಆಗಿರಿ, ಇಲ್ಲಾಂದ್ರೆ ವೀರಶೈವಕ್ಕೆ ಸ್ಟಕ್ ಆಗಿರಿ, ಇಲ್ಲಾಂದ್ರೆ ಲಿಂಗಾಯತಕ್ಕೆ ಸ್ಟಕ್ ಆಗಿರಿ, ಇಲ್ಲಾಂದ್ರೆ ಉತ್ತರ ಕರ್ನಾಟಕಕ್ಕೆ ಸ್ಟಕ್ ಆಗಿರಿ. ಯಾವುದಕ್ಕೂ ಸ್ಟಕ್ ಇಲ್ಲ ನೀವು. ಯಾವುದಕ್ಕೂ ಶಾಶ್ವತವಾಗಿ ಇಲ್ಲದವರು ನೀವು. ನಿಮ್ಮ ಅನುಕೂಲಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಒಂದು ನಾಟಕ ಮಾಡ್ತಾ ಇದ್ದೀರಿ, ಜೋಕರ್ ಪಾತ್ರ ಮಾಡ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ಅವ್ರ ಹಿಂಬಾಲಕರಿಗೆ ಹೇಳ್ತಾ ಇದ್ದೆವು. ನಿಮ್ಮ ನಾಯಕರಿಗೆ ತಿಳಿ ಹೇಳುವಂಥ ಕೆಲಸ ಮಾಡಿರಿ. ನಿಮಗೆ ರಾಷ್ಟ್ರೀಯ ನಾಯಕರು ಏನಾದರೂ ಹೊಳ್ಳಿ ನಿಮ್ಮ ನಾಯಕರಿಗೆ ಬಿ ಜೆ ಪಿಗೆ ತೊಗೋತಿದ್ರು ಅಂದ್ರೆ, ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತೊಗೋತಿದ್ರು ಅಂದ್ರೆ ನಾವು ಮಾಡ್ತೇವೆ. ನೀವು ಯಾರದೇ ಕರೆಯದೇ ಬರುವವನ್ನ ಬರಿಗಾಲಲ್ಲಿ ನಡೆಯುವನ್ನ ಬರೆಯದ ಕರೆಯದ ಕೆರೆ ತೆಗೆದು ಹೊಡಿ ಅಂದನು ಬಸವಣ್ಣ ಅಂದಂಗೆ ಆ ವಿಚಾರದವ್ರು ನಾವು. ನೀವು ಕರೆದು ಬರ್ತೇವೆ ನಾವು, ನಮಗೇನಕ್ಕೆ ನೀವು ಕರೀಲಾರ್ದೆ ಬರುವಂಥ ಅವಶ್ಯಕತೆ ಇಲ್ಲ. ನಾವು ಬೈರ ಭಾಜಪ ಪ್ರಾಮಾಣಿಕ ಕಾರ್ಯಕರ್ತರಿದ್ದೇವು. ಆ ಮಾತನ್ನು ಮತ್ತೊಮ್ಮೆ ಹೇಳ್ತೀನಿ ನಾ, ಕರೆಯದೇ ಬರುವವನ ಬರಿಗಾಲಲ್ಲಿ ನಡೆಯೋಣ, ಕರೆಯದ ಕೆರೆ ತೆಗೆದು ಹೊಡಿ ಅಂದನು ಬಸವಣ್ಣ ಅಂತ. ಅಂದ್ರೆ ಆ ತತ್ವಕ್ಕೆ ನಾವು ಸೀಮಿತ ಅದೇವು. ನೀವು ಯಾರ್ಯಾರೇ ಕರೀಲಾರ್ದೆ ಬಂದು ಏನು ನಿಮ್ಮ ಹಿಂಬಾಲಕರು ಒಂದು ನಾಲ್ಕು ಜನ ಬಂದು ನಾಟಕ ಮಾಡ್ತಾರೆ, ಹಂಗೆ ಮಾಡುವಂಥ ವ್ಯಕ್ತಿತ್ವ ನಮ್ಮದಲ್ಲ. ನಮ್ಮದೇ ಆದಂಥ ಕೊಡುಗೆ ಐತಿ. ಮತ್ತು ಪ್ರತಿ ಸಂದರ್ಭದೊಳಗೂ ಹೇಳ್ತಾರೆ ಇವ್ರು, ಯಡಿಯೂರಪ್ಪ ಏನು ಪಾರ್ಟಿ ಕಟ್ಟ್ಯಾನ ನಾ ಕಟ್ಟೀನಿ ಅಂತೇಳಿ. ನಾವೇ ನೋಡೇವು, ಯಡಿಯೂರಪ್ಪ, ಈಶ್ವರಪ್ಪ ಅವರು, ಅವಾಗೇನು ಹಿರಿಯರು ನಮ್ಮ ಜಗದೀಶ್ ಶೆಟ್ಟರ್ ಇರ್ಬೋದು, ಇಂಥ ಎಲ್ಲ ಹಿರಿಯರು ಇದ್ದಾಗ ಇವರು ಇಲ್ಲಿ ಸಿಟಿ ಒಳಗೆ ಇಲ್ಲಿ ಭಾಳ ಜನ ಅದಾರ ಅವ್ರ ಜೊತೆ ಇದ್ದಂಥವ್ರು. ಭೀಮಾಶಂಕರ್ ಹದ್ನೂರವ್ರು ಇರ್ಬೋದು, ಅಪ್ಪು ಪಟ್ಟಣ ಶೆಟ್ಟಿ ಅವ್ರು ಇರ್ಬೋದು, ಪ್ರಕಾಶ್ ಬಗ್ಲಿ ಇರ್ಬೋದು, ರಮೇಶ್ ಬುದ್ನೂರು, ಮಾಣ್ಕರ್ ಅವರು, ಮಾಣ್ಕರ್ ಅವರು ಅತ್ಯಂತ ಹಿರಿಯರು. ಅವರೆಲ್ಲ ಇಲ್ಲಿ ಜಿಲ್ಲೆ ಒಳಗೆ ಅವ್ರ ಜೋಡಿಯವರು ಓಡಾಡಿ ಕಾರ್ಯಕರ್ತಾಗಿ ಪಕ್ಷ ಕಟ್ಟ್ಯಾರ. ಇವ್ರು ಇವತ್ತು ಹೇಳ್ತಾರೆ ನಾನೇ ಪಕ್ಷ ಕಟ್ಟೀನಿ ಅಂತೇಳಿ. ಇವತ್ತು ಏನಾಗಿಬಿಟ್ಟೈತೆ ಅಂದ್ರೆ ಇವರಿಗೆ ಇವತ್ತೇನು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರು ಅದಾರಲ್ಲ, ಅವ್ರಿಗೆ ಹಿಂದಿನ ಇವ್ರ ಇತಿಹಾಸ ಗೊತ್ತಿಲ್ಲ. ಅದಕ್ಕೆ ಅದನ್ನು ಇವ್ರು ಏನು ಹೇಳ್ತಾರೆ ಅದು ಅವ್ರು ನಂಬಕತ್ತಾರೆ. ಇವತ್ತು ಒಂದು ವೈಟ್ ಪೇಪರ್ ಮ್ಯಾಗ ನಾವು ಏನು ಬರಿತೇವೆ ಅದನ್ನೇ ಸತ್ಯ ಅನ್ನುವಂಥದ್ದು ಆಗೈತಿ. ಇವ್ರು ಯಾವುದೇ ರೀತಿ ಸತ್ಯ ಮಾತಾಡೋದಂತೂ ಇವ್ರಿಗೆ ಗೊತ್ತೇ ಇಲ್ಲ. ಯಾವುದೇ ರೀತಿ ವಿಷಯಕ್ಕೆ ಸ್ಟಕ್ಕಾಗಿ ಇರಂಗಿಲ್ಲ. ಇವ್ರು ಬಂದಾಗ ಹೊತ್ತು ಬಂದಂಗೆ ಛತ್ರಿ ಏನು ಹಿಡಿಯತ್ತಾರಲ್ಲ, ಹಂಗೆ ಹೊತ್ತು ಬಂದಂಗೆ ಛತ್ರಿ ಹಿಡ್ಕೊತ ಹೋಗ್ತಾರೆ. ಅದಕ್ಕೆ ನಮ್ದು ಅವ್ರಿಗೂ ಒಂದು ಎಚ್ಚರಿಕೆ ಐತಿ, ನಿಮ್ಮ ಹಿಂಬಾಲಕರಿಗೆ ನೀವು ಹದ್ದು ಬಸ್ತಿನೊಳಗೆ ಇರಲಿಲ್ಲ ಅಂದ್ರೆ ಬರುವಂಥ ದಿನದೊಳಗೆ ಇದರ ಪ್ರತಿರೋಧ ಅನುಭವಿಸಿ ಎದುರಿಸ್ಬೇಕಾಗ್ತೈತೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ಗೋಷ್ಠಿಯನ್ನು ನಮ್ಮ ಚಿನ್ನೂರು ಬಸವರು ಏನು ವಿಷಯ ಹೇಳೋದಿತ್ತಂದ್ರೆ ಅವರಷ್ಟು ಹೇಳ್ತಾರೆ.